ಸಕಲೇಶ್ಪುರದಲ್ಲಿ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಎರೆಮಣ್ಣು ಎರೆಮಣ್ಣನ್ನು ತೆಗೆದು ಇಟ್ಗೆ ಇಟ್ಟಿಗೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಭಾಧ್ಯಕ್ಷೆ ಇಟ್ಟಿಗೆಗೆ ಮಣ್ ತಗೊಂಡು ಹೋದ ತಕ್ಷಣ ಕಂದ ಇಲಾಖೆ ಬರ್ತಾರೆ ತಗೊಂಡೋಗ್ಬಿಟ್ಟು ಬೈಸನ ಅಂತೇಳಿ ಸೌದೆ ತಗೊಂಡೋಗ ಸಭಾಧ್ಯಕ್ಷೆ ಅರಣ್ಯ ಇಲಾಖೆ ಬರ್ತಾರೆ ನಾನು ಹೇಳ್ತಿರ್ತಕ್ಕಂಥ ಸ್ಥಳೀಯ ಉದ್ಯಮ ಅಂದ್ರೆ ಏನೀಗ ಸಣ್ಣ ಉದ್ಯಮಗಳು ಮಾಡಬೇಕು ಅಂತಂದ್ರೆ ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯತೆ ಸಭಾಧ್ಯಕ್ಷೆ ಹಲವಾರು ವರ್ಷಗಳಿಂದ ಸಕಲೇಶ್ ಇಟ್ಟಿಗೆ ಅಂದ್ರೆ ಫೇಮಸ್ ಇಟ್ಟಿಗೆ ಅಂದ್ರೆ ಅವ್ರೇನು ಬೆಂಗಳೂರಿಗೆ ಒಡೆಯಕ್ ಹೋಗಲ್ಲ ಸಭಾಧ್ಯಕ್ಷ ಬರೀ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ ಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿಗೆ ಮಾಡ್ಕತ್ತಾರೆ ಇಟ್ಟಿಗೆಯಲ್ಲಿ ಏನು ರೂಪಾಯಿ ದುಡಿಯಲ್ಲ ಸಭಾಧ್ಯಕ್ಷೆ ಎಂದ ನಿಂಟಿನಿಂದ ಮಳೆ ಶುರು ಆಗುತ್ತೆ ಮಾಡ್ ಮೂರು ತಿಂಗಳ ವ್ಯಾಪಾರ ಸಭಾಧ್ಯಕ್ಷೆ ಆ ಇಟ್ಟಿಗೆ ಮಾಡಕ್ ಹೋದ್ರೆ ಆ ಅರಣ್ಯ ಇಲಾಖೆ ಸೌದೆನು ತಗೊಂಡು ಹೋಗ್ಬೇಡಿ ಅಂತ ಹೇಳಿದ್ ಹೆಂಗೆ ಸಭಾಧ್ಯಕ್ಷರೇ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕಾಫಿ ತೋಟಗಳಿಗೆ ಮಳೆಗಾಲ ಬರ್ತಕ್ಕಂಥ ಸಂದರ್ಭದಲ್ಲಿ ಮರಗಸಿನ ಮಾಡಲೇಬೇಕು ಮರಗಸಿ ಮಾಡಿಲ್ಲ ಅಂತೇಳಿದ್ರೆ ಹಾಗಲ್ಲ ಮರಗಸಿಲ್ ಬಂದಂತ ಸೌದೆಗಳನ್ನ ಏನ್ ಮಾಡಕ್ಕಾಗತ್ತೆ ತಿಪ್ಪೆಗೆಸಕ್ಕಾಗತ್ತೆ ಸಭಾಧ್ಯಕ್ಷ ಸೌದೆಗಳನ್ನು ತಗೊಂಡೋಗಕ್ಕೆ ಪರ್ಮಿಷನ್ ಇಲ್ಲ ನಮ್ ಇದರಲ್ಲಿ ಅಂತ ಹೇಳಿದ್ರೆ ಅರಣ್ಯವನ್ನು ಉಳಿಸಿರ್ತಕ್ಕಂಥದ್ದು ನಮ್ದು ಒಂದ್ ಎಕರೆ ಕಾಪಿ ತೋಟದಲ್ಲಿ ಇನ್ನೂರು ಇನ್ನೂರು ಮರಗಳನ್ನ ಬೆಳಿತಾರೆ ಸಭಾಧ್ಯಕ್ಷೆ